ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Usha Kannada vlog. ನಾನು ಬುಧವಾರದ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಮತ್ತು ನನ್ನ ಫ್ರೆಂಡು, ನಾವು ಇಬ್ಬರೂ ಮದಗ್ ಮಾಸೂರಿಗೆ ಹೋಗಿದ್ವಿ. ನನಗೆ ವ್ಲಾಗ್ ಮಾಡೋ ಐಡಿಯಾ ಇರಲಿಲ್ಲ. ಆ್ಯಂಡ್ ಅಲ್ಲಿ ಹೋಗಿದ ತಕ್ಷಣವೇ, ಅಲ್ಲಿ ಆ ಒಂದು ಪ್ರಕೃತಿ ನೋಡಿದ ತಕ್ಷಣ ನನಗೆ ವಿಡಿಯೋ ಮಾಡ್ಕೋಬೇಕು ಅಂತ ಅನಿಸ್ತು. ಹಾಗಾಗಿ ಸಣ್ಣ ಸಣ್ಣ ಕ್ಲಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಹೋಗ್ತೀನಿ. ಆ್ಯಂಡ್ ನನಗೆ ತುಂಬ ಪರ್ಸ್ನಲಿ ಮದಗ್ ಮಾಸೂರು ತುಂಬ ಇಷ್ಟ ಆಯಿತು. ಯಾಕಂದರೆ ಹೋಗೋದೆಲ್ಲ ತುಂಬ ಅಂದರೆ ತುಂಬ ಅಲ್ಲಿ ಎಲ್ಲ ಬೆಟ್ಟ, ಆಮೇಲೆ ಸ್ವಲ್ಪ ಮರ ಗಿಡ ಎಲ್ಲ ತುಂಬ ಇದೆ ಅಲ್ಲಿ, ತುಂಬ ಚೆನ್ನಾಗಿದೆ. ನನಗೆ ಅಷ್ಟು ಐಡಿಯಾ ಇರಲಿಲ್ಲ. ನಾವು ಚಿಕ್ಕ ವಯಸ್ಸಲ್ಲಿ ಹೋಗಿದ್ದು ಮದಗ್ ಮಾಸೂರಿಗೆ. ನಾವಂದರೆ ಒಂದು ಥರ್ಡ್ ಸ್ಟ್ಯಾಂಡರ್ಡೋ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಹೋಗಿದ್ದು. ನಾವಲ್ಲಿ ಕೆಂಚಮ್ಮನ ಕೆರೆ, ನಂಗೆ ಈಗಲೂ ಅರ್ಥ ಆಗಲಿಲ್ಲ ಅಲ್ಲಿ ಎಲ್ಲಿದೆ ಏನು ಅಂತ. ನಾವು ಜಾಸ್ತಿ ಅಷ್ಟು ನಿಂತ್ಕೊಳ್ಳಿಲ್ಲ ಅಲ್ಲಿ ಹೋದಾಗ. ಕೆಂಚಮ್ಮನ ಕೆರೆ ಆಮೇಲೆ ನಾವು ನೋಡಿದಾಗ ಒಂಥರ ಈ ಜಾಲರಿ ಥರ ಇತ್ತು. ಅಲ್ಲೆಲ್ಲ ನಿಂತ್ಕೊಂಡು ಸ್ವಲ್ಪ ಫಾಲ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ವಿ. ಬಟ್ ಈ ಸತಿ ಹೋದಾಗ ಒಂದು ಫುಲ್ಲು ಅದ್ರಲ್ಲಿ ವೀಡಿಯೋದಲ್ಲೆಲ್ಲ ಶೇರ್ ಮಾಡ್ತೀನಿ ನಿಮ್ಮ ಹತ್ರ ಆಮೇಲೆ. ಆ ಥರ ಇತ್ತು. ನನಗೆ ತುಂಬ ಅಲ್ಲಿಂದ ಈ ಮೇನ್ ಶಿಕಾರಿಪುರದ ರೋಡ್ ಹಿಂಗೆ ಹೋಗಬೇಕಾದ್ರೇ ಅಲ್ಲಿ ಒಂದು ಈ ಥರ <clears throat> ಹೆಬ್ಬಾಗಿಲು ಅಂತ ಏನಂತಾರೆ, ಆ ಥರ ಬರುತ್ತೆ. ಅದರಿಂದ ಒಳಗಡೆ ಹೋದರೆ ಒಂದು ಏನಿಲ್ಲ ಅಂದರೂ ಒಂದು 6 ಅಥವಾ 8 ಕಿಲೋಮೀಟ್ರ್ ಒಳಗಡೆ ಒಂಥರ ಕಾಡಿದ್ದಂಗೆ ಇರುತ್ತದು. ಆ ಕಾಡು ಒಳಗಡೆ ಹೋದರೆ ಫಾಲ್ಸ್ ಬರುತ್ತೆ, ಮದಗ್ ಮಾಸೂರು ಫಾಲ್ಸು. ತುಂಬ ಚೆನ್ನಾಗಿದೆ. ಯಾರಾದರೂ ಹುಡುಗರಾಗಲಿ ಅಥವಾ ಲವರ್ಸು, ಕಪಲ್ಸು, ಮದುವೆ ಆಗಿರೋರು ಯಾರಾದರೂ ಹೋಗ್ಬೋದು. ಬಟ್ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗಬೇಡಿ, ಯಾಕಂದರೆ ತುಂಬ ಜಾರಿಕೆ ಇದೆ. ಆಮೇಲೆ ಅಲ್ಲೆಲ್ಲ ಏನೂ ಅಷ್ಟು ಸೇಫ್ಟಿ ಇಲ್ಲ, ಮತ್ತು ನಿಂತ್ಕೊಂಡು ನೋಡೋ ಥರ ಇದೆ, ಸ್ವಲ್ಪ ಸೇಫ್ಟಿ ಏನಿಲ್ಲ ಅಲ್ಲಿ. ಹಾಗಾಗಿ ಅಷ್ಟೇ ನಾನು ಹೇಳ್ತಾ ಇರೋದು. ಆಮೇಲೆ ಹೆಣ್ಮಕ್ಳು ಅಲ್ಲಿ ನಾವು ಹೋದಾಗ ನನಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗಿಬಿಡ್ತು ಅಲ್ಲಿ ಹೋಗಿದ್ಮೇಲೆ, ಏನು ಹೆಣ್ಮಕ್ಳು ಇಲ್ವಲ್ಲಪ್ಪ ಅಂತ. ಆದರೂ ಒಂದು ನಾಲ್ಕೈದು ಜನದ ಮೇಲೆ ಹೆಣ್ಮಕ್ಳಿದ್ದರು, ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಬಟ್ ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಒನ್ ಡೇ ನೀವು ಹಿಂಗೆ ಹೋಗಿ ಹಿಂಗೆ ಬರ್ತೀರಾ ಅಂದರೆ ಒಂಥರ ಮಿನಿ ಚಿಕ್ಕಮಂಗ್ಳೂರು ಥರನೇ ಇದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಅಲ್ಲೆಲ್ಲ. ನಾವೂ ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಫುಲ್ಲು ಮಳೆ. ಆಮೇಲೆ ಎಲ್ಲದಕ್ಕಿಂತ ಏನಪ್ಪ ಅಂದರೆ ನಾವು ಹೋಗೋದು ಒಂದು 10 ಶಿಕಾರಿಪುರದ ರೋಡು, ಅದೇನು ಬೈಪಾಸ್ ಅಟ್ಯಾಚ್ ಆಗೋ ತನಕ ಅಷ್ಟೇ ಮಳೆ ಇರಲಿಲ್ಲ. ಅಲ್ಲಿ ತನಕ ನಮ್ಮೂರಿಂದ ಒಂದು 20 ಕಿಲೋಮೀಟ್ರ್ ನಾವು ಚೆನ್ನಾಗೇ ಹೋಗಿದ್ದೀವಿ, ಮಳೆ ಏನಿರಲಿಲ್ಲ. ಅಲ್ಲಿಂದ ಸ್ಟಾರ್ಟ್ ಆಯಿತು, ಅಲ್ಲಿಂದ ಶುರುವಾಗಿದ್ದು ಮಳೆ ಬಿಟ್ಟೇ ಇಲ್ಲ. ನಾವು ಹೋಗಿ ರಿಟರ್ನ್ ಬರೋ ತನಕ, ಮನೆಗೆ ಬರೋ ತನಕ ತೋಯಿಸ್ಕೊಂಡೇ ಬಂದಿದ್ದೀವಿ. ನಾನೇನೋ ಸ್ವಲ್ಪ ನನಗೇನು ಅನ್ನಿಸ್ತು, ಮೊನ್ನೆ ನಾವು ವಾಕ್ ಹೋದಾಗೆಲ್ಲ ಸ್ವಲ್ಪ ಮಳೇಲಿ ತೋಯಿಸ್ಕೊಂಡಿರೋದ್ರಿಂದ ನನಗೆ ಒಂದು ಕಡೆ ಎಲ್ಲೋ ಇತ್ತು, ಯಾಕೆ ಬೇಕಪ್ಪ ಸುಮ್ಮನೆ ಒಂದೆರಡು ಜರ್ಕಿನ್ನು ಒಂದು ಟವಲ್ ತೊಗೊಂಡು, ಇದು ಜರ್ಕಿನ್ನು ಮತ್ತು ಛತ್ರಿ ತೊಗೊಂಡೋಗೋಣ ಅಂತ ಅಂದ್ಕೊಂಡೆ ನಾನು. ಅದಕ್ಕೆ ಅಂತ ಹೇಳಿ ಬ್ಯಾಗ್ ಇಟ್ಕೊಂಡೆ. ನಾನು ರಂಜಿತನ ಹತ್ರ ಆದರೂ ಹೇಳಿದೆ, ಇದನ್ನೆಲ್ಲ ಹೆಂಗೆ ಇಟ್ಕೋಬೇಕು ಹೋಗೆಲೆ ಅಂತೆಲ್ಲ ತಮಾಷೆ ಮಾಡಿದ್ದೆ. ಬಟ್ ಅದು ತುಂಬ ಯೂಸ್ ಆಯಿತು. ತುಂಬ ಚಳಿ, ತುಂಬ ಮಳೆ, ತುಂಬ ನಡುಗಿ ನಡುಗಿ ಸಾಕಾಗೋಯಿತು. ಆ ನಮೂನಿ ತೋಯಿಸ್ಕೊಂಡಿದ್ವಿ. ಅಲ್ಲಿಂದ ನನ್ನ ಫ್ರೆಂಡು ಹೋಗೋ ರೂಟಲ್ಲಿ ಇದು ಹತ್ತತ್ರ ನಾವು ಮಗದ ಮಾಸೂರಿಂದ ಹಿಂದೆ ಇದ್ದಾಗ ಫಸ್ಟು ಬೇಕ್ರೀಲಿ ತೊಗೊಂಡ್ವಿ. ಅಲ್ಲಿ ತೊಗೊಂಡು ಅದಾದಮೇಲೆ ಎಗ್ ರೈಸ್ ತಿಂದ್ವಿ. ಯಾಕಂದರೆ ಮಳೆ ನಿಲ್ಲೇ ಇಲ್ಲ. ಈ ರೂಟಲ್ಲೇ ನಿಂತ್ಕೊಂಡು ತುಂಬ ಹೊತ್ತು ನಿಂತ್ಕೊಂಡು ಆಮೇಲೆ ಮದಗ್ ಮಾಸೂರಿಗೆ ಹೋಗಿದ್ದು. ಪ್ಲೇಸ್ ಮಾತ್ರ ಹಾಸಮ್ ಆಗಿದೆ. ಯಾರಾದರೂ ವಿಸಿಟ್ ಮಾಡೋರು ಪ್ಲೀಸ್ ವಿಸಿಟ್ ಮಾಡಿ, ಚೆನ್ನಾಗಿದೆ. ಆದರೆ ಸ್ವಲ್ಪ ನೀವು ಹುಷಾರಾಗಿ ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ಹೋಗೋದು ಒಳ್ಳೆಯದು. ಬಟ್ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಇದು ಆಗಿತ್ತು ನನ್ನ ಒಂದು ಸಣ್ಣ ಮಿನಿ ವ್ಲಾಗ್. ಮಿನಿ ವ್ಲಾಗ್ ಥರನೇ ಅನಿಸುತ್ತೆ ಇದು, ಯಾಕಂದರೆ ತುಂಬ ಶಾರ್ಟ್ ಮಿನಿ ವ್ಲಾಗ್ ಇದು. ಹಾಗಾಗಿ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಣ್ಣ ಪುಟ್ಟ ಕ್ಲಿಪ್ಸ್ನ ಆ್ಯಡ್ ಮಾಡ್ತೀನಿ ನೋಡಿ ಆಡಿಯೋ.
ಹಾರ್ದಿಲ್ಲ ಅಂತ ಹೇಳ್ತಾರೆ.
ಝೂಮ್ ಮಾಡ್ತಾ ಬೇಡ.
ಒಂದೇ
ಹಾಂ.
ಇಲ್ಲೇ ಇರ್ಬೇಕಾ? ಅಲ್ಲೇ ಕ್ಯಾಮ್ರಾ ಓಡಿಸ್ಕೊಳ್ಳ.
ವರ್ಷ ವರ್ಷ.
ಕ್ಯಾಮ್ರಾ ಓಡಿಸೋದನ್ನ ಮುಂದ್ಗಡೆ ನೀರ.